ಕರ್ನಾಟಕ ಹಾಗೂ ರೈತ ಸಂಘದ ವತಿಯಿಂದ ಹಾಸನದ ಎಪಿಎಂಸಿ ಯಾರ್ಡ್ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ರೈತರ ಹಲವಾರು ಸಮಸ್ಯೆಗಳನ್ನು ಚರ್ಚೆ ಮಾಡಲಾಯಿತು. ನಂತರ ಪದವಿ ಪದಗ್ರಹಣ ಸಮಾರಂಭ ಮಾಡಲಾಯಿತು. ಜಿಲ್ಲಾಧ್ಯಕ್ಷರಾಗಿ ಸೋಮಶೇಖರ್ ಕಟ್ಟಾಯ, ಉಪಾಧ್ಯಕ್ಷರಾಗಿ ವಾಜಿದ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀನಿವಾಸ್ ಕೆಎಸ್, ಮಹಿಳಾ ಘಟಕದ ಹಾಸನ ತಾಲೂಕು ಅಧ್ಯಕ್ಷರಾಗಿ ಪಾಪಮ್ಮ, ತಾಲೂಕುವಾರು ಅಧ್ಯಕ್ಷ ಆಯ್ಕೆ ಮಾಡಲಾಯಿತು. ಚನ್ನರಾಯಪಟ್ಟಣದಿಂದ ಶರತ್, ಹಾಸನ ತಾಲೂಕು ಅಧ್ಯಕ್ಷರಾಗಿ ದೇವರಾಜ್, ಹಾಸನ ಗೌರವ ಅಧ್ಯಕ್ಷರಾಗಿ ವರದಣ್ಣ. ಸಭೆಯಲ್ಲಿ ಹಲವಾರು ರೈತರು ಸಂಘಕ್ಕೆ ಸೇರ್ಪಡೆಗೊಂಡರು. ನೂತನ ಅಧ್ಯಕ್ಷ ಸೋಮಶೇಖರ್ ಮಾಧ್ಯಮದವರ ಜೊತೆ ಮಾತನಾಡಿ ಇಲಾಖಾವಾರು ಸಹಾಯ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ತಾಲೂಕು ರೈತರು ಭಾಗಿಯಾಗಿದ್ದರು.
ಈಗ ಹೊಸದಾಗಿ ರೈತ ಸಂಘವನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಜಿಲ್ಲಾ ಕಮಿಟಿ ಹಾಗೂ ಎಲ್ಲ ನಮ್ಮ ಜಿಲ್ಲಾ ತಾಲೂಕು ಕಮಿಟಿಗಳ ಒಂದು ಮಾರ್ಗದರ್ಶನದಲ್ಲಿ ಅವರ ಎಲ್ಲ ಒಂದು ಸಹಭಾಗಿತ್ವದಲ್ಲಿ ಒಂದು ಜಿಲ್ಲಾ ಕಮಿಟಿಯನ್ನ ಪ್ರಾರಂಭ ಮಾಡಿದ್ದಾರೆ. ಜಿಲ್ಲಾ ಕಮಿಟಿಯಲ್ಲಿ ನಮಗೆ ಈ ಒಂದು ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿರತಕ್ಕಂತಹ ಎಲ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ನಮ್ಮ ಹೆಸರು ಸೋಮಶೇಖರ್ ಅಂತ, ಕಟ್ಟಾಯ ಬ್ಯಾಡ್ರಳ್ಳಿ.
ನೂತನವಾಗಿ ಅಧ್ಯಕ್ಷ ಆಗಿದ್ದೀರಿ ಸರ್, ಫಸ್ಟ್ ಟೈಮ್ ಆಗಿರೋದಲ್ಲ, ಏನು ಹೇಳ್ತೀರಿ ನಿಮ್ಮ ಪದಾಧಿಕಾರಿಗಳಿಗೆ, ನಿಮ್ಮ ಸಂಘಟನಾ ಹೊಸ ಸೇರ್ಪಡೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮ ಸಂಘಟನೆಯಿಂದ ನನಗೆ ಈ ಸ್ಥಾನಕ್ಕೆ ಕೂರಿಸದೇ ಇರತಕ್ಕಂಥ ಎಲ್ರಿಗೂ ಕೂಡ ನನ್ನ ಕೈಲಾದಂತಹ ಸಪೋರ್ಟ್ನ ಎಲ್ಲ ಒಂದು ಇಲಾಖಾವಾರು ಆಗಿರ್ತಕ್ಕಂಥ ಅವ್ರಿಗೆ ಏನಾದ್ರು ತೊಂದರೆಗಳಾಗಿದ್ರೆ ಆ ಕ್ಷಣದಲ್ಲಿ ಬಂದು ಆಗ್ತಕ್ಕಂಥ ಕೆಲಸಗಳನ್ನ ದೇವರ ಹೆಸರಿನಲ್ಲಿ ಹೇಳ್ತಾ ಇದ್ದೇನೆ. ತುಂಬಾ ಯಾವುದೇ ಥರದ ಒಂದು ಇದನ್ನ ಬಯಸ್ತಲೆ, ಯಾವುದೇ ಒಂದು ಆಕ್ಷೇಪಣೆಯನ್ನು ಇದನ್ನ ಬಯಸ್ತಲೆ ಅವ್ರಿಗೆ ಪೂರ್ಣವಾದ ಒಂದು ಕೆಲಸಗಳನ್ನ ಮಾಡ್ಕೊಡೋ ತನಕ ನಾನು ಕಾರ್ಯನಿರತವಾಗಿರ್ತೇನೆ ಅಂತ ಹೇಳ್ತೇನೆ.
ಕರ್ನಾಟಕ ಹಾಗೂ ರೈತ ಸಂಘದ ವತಿಯಿಂದ ಹಾಸನದ ಎಪಿಎಂಸಿ ಯಾರ್ಡ್ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ರೈತರ ಹಲವಾರು ಸಮಸ್ಯೆಗಳನ್ನು ಚರ್ಚೆ ಮಾಡಲಾಯಿತು. ನಂತರ ಪದವಿ ಪದಗ್ರಹಣ ಸಮಾರಂಭ ಮಾಡಲಾಯಿತು. ಜಿಲ್ಲಾಧ್ಯಕ್ಷರಾಗಿ ಸೋಮಶೇಖರ್ ಕಟ್ಟಾಯ, ಉಪಾಧ್ಯಕ್ಷರಾಗಿ ವಾಜಿದ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀನಿವಾಸ್ ಕೆಎಸ್, ಮಹಿಳಾ ಘಟಕದ ಹಾಸನ ತಾಲೂಕು ಅಧ್ಯಕ್ಷರಾಗಿ ಪಾಪಮ್ಮ, ತಾಲೂಕುವಾರು ಅಧ್ಯಕ್ಷ ಆಯ್ಕೆ ಮಾಡಲಾಯಿತು. ಚನ್ನರಾಯಪಟ್ಟಣದಿಂದ ಶರತ್, ಹಾಸನ ತಾಲೂಕು ಅಧ್ಯಕ್ಷರಾಗಿ ದೇವರಾಜ್, ಹಾಸನ ಗೌರವ ಅಧ್ಯಕ್ಷರಾಗಿ ವರದಣ್ಣ. ಸಭೆಯಲ್ಲಿ ಹಲವಾರು ರೈತರು ಸಂಘಕ್ಕೆ ಸೇರ್ಪಡೆಗೊಂಡರು. ನೂತನ ಅಧ್ಯಕ್ಷ ಸೋಮಶೇಖರ್ ಮಾಧ್ಯಮದವರ ಜೊತೆ ಮಾತನಾಡಿ ಇಲಾಖಾವಾರು ಸಹಾಯ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ತಾಲೂಕು ರೈತರು ಭಾಗಿಯಾಗಿದ್ದರು.
ಈಗ ಹೊಸದಾಗಿ ರೈತ ಸಂಘವನ್ನ ಪ್ರಾರಂಭ ಮಾಡಿರ್ತಕ್ಕಂತಹ ಜಿಲ್ಲಾ ಕಮಿಟಿ ಹಾಗೂ ಎಲ್ಲ ನಮ್ಮ ಜಿಲ್ಲಾ ತಾಲೂಕು ಕಮಿಟಿಗಳ ಒಂದು ಮಾರ್ಗದರ್ಶನದಲ್ಲಿ, ಅವರ ಎಲ್ಲ ಒಂದು ಸಹಭಾಗಿತ್ವದಲ್ಲಿ ಒಂದು ಜಿಲ್ಲಾ ಕಮಿಟಿಯನ್ನ ಪ್ರಾರಂಭ ಮಾಡಿದ್ದಾರೆ. ಜಿಲ್ಲಾ ಕಮಿಟಿಯಲ್ಲಿ ನಮಗೆ ಈ ಒಂದು ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿರತಕ್ಕಂತಹ ಎಲ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ನಮ್ಮ ಹೆಸರು ಸೋಮಶೇಖರ್ ಅಂತ, ಕಟ್ಟಾಯ ಬ್ಯಾಡ್ರಳ್ಳಿ.
ಇವಾಗ ನೂತನವಾಗಿ ಅಧ್ಯಕ್ಷ ಆಗಿದ್ದೀರಿ ಸರ್, ಫಸ್ಟ್ ಟೈಮ್ ಆಗಿರೋದಲ್ಲ, ಏನು ಹೇಳ್ತೀರಿ ನಿಮ್ಮ ಪದಾಧಿಕಾರಿಗಳಿಗೆ, ನಿಮ್ಮ ಸಂಘಟನಾ ಹೊಸ ಸೇರ್ಪಡೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮ ಸಂಘಟನೆಯಿಂದ ನನಗೆ ಈ ಸ್ಥಾನಕ್ಕೆ ಕೂರಿಸದೇ ಇರತಕ್ಕಂತಹ ಎಲ್ರಿಗೂ ಕೂಡ ನನ್ನ ಕೈಲಾದಂತಹ ಸಪೋರ್ಟ್ನ ಎಲ್ಲ ಒಂದು ಇಲಾಖಾವಾರು ಆಗಿರ್ತಕ್ಕಂಥ ಅವ್ರಿಗೆ ಏನಾದ್ರು ತೊಂದರೆಗಳಾಗಿದ್ರೆ ಆ ಕ್ಷಣದಲ್ಲಿ ಬಂದು ಆಗ್ತಕ್ಕಂಥ ಕೆಲಸಗಳನ್ನ ದೇವರ ಹೆಸರಿನಲ್ಲಿ ಹೇಳ್ತಾ ಇದ್ದೇನೆ. ತುಂಬಾ ಯಾವುದೇ ಥರದ ಒಂದು ಇದನ್ನ ಬಯಸ್ತಲೆ, ಯಾವುದೇ ಒಂದು ಆಕ್ಷೇಪಣೆಯನ್ನು ಇದನ್ನ ಬಯಸ್ತಲೆ ಅವ್ರಿಗೆ ಪೂರ್ಣವಾದ ಒಂದು ಕೆಲಸಗಳನ್ನ ಮಾಡ್ಕೊಡೋ ತನಕ ನಾನು ಕಾರ್ಯನಿರತವಾಗಿರ್ತೇನೆ ಅಂತ ಹೇಳ್ತೇನೆ.